ಮನೆಯ ಇಬ್ಬರು ಗಂಡಸರನ್ನು ಬುಟ್ಟಿಗೆ ಹಾಕಿಕೊಂಡಳು ಬ್ಯೂಟಿಫುಲ್ ಮನೆ ಕೆಲಸದವಳು. ಇವರು ಅಜಯ್ ಹಾಗೂ ಪ್ರಜ್ಞಾ ಪತಿ ಪತ್ನಿಯರು. ಇಬ್ಬರು ಹೊರಗಡೆ ಕೆಲಸ ಮಾಡುತ್ತಿರುವುದರಿಂದ ಮನೆಯಲ್ಲಿ ಕೆಲಸ ಮಾಡಲು ಪ್ರಜ್ಞಾಗೆ ಕಷ್ಟ ಎಂದು ಹೇಳುತ್ತಾಳೆ. ಅದಕ್ಕಾಗಿ ಒಬ್ಬಳು ಕೆಲಸದವಳನ್ನು ಸೇರಿಸಿಕೊಳ್ಳುವ ಎಂದು ಮಾತನಾಡುತ್ತಾರೆ. ಇವನ ಹೆಸರು ರಿಂಕು. ಇವನು ಪ್ರಜ್ಞಾಳ ತಮ್ಮ. ಆಗ ಅಜಯ್ ಅವನಿಗೆ ಕೆಲಸದವಳನ್ನು ಹುಡುಕಲು ಹೇಳುತ್ತಾನೆ. ರಿಂಕು ಯಾವಾಗಲೂ ಮನೆಯಲ್ಲೇ ಇರುತ್ತಾನೆ. ಅವನು ಜಾಬ್ಗಾಗಿ ಎಕ್ಸಾಮ್ ಬರೆಯಲು ಪ್ರಿಪೇರ್ ಆಗುತ್ತಾ ಇರುತ್ತಾನೆ. ಅಂದು ಸೆಕ್ಯೂರಿಟಿ ಸುಂದರಿ ಎಂಬ ಹುಡುಗಿಯನ್ನು ಕೆಲಸಕ್ಕಾಗಿ ಕರೆದುಕೊಂಡು ಬರುತ್ತಾನೆ. ಆಗ ಅಜಯ್, ನೀನು ಕೆಲಸಕ್ಕೆ ಬರಬೇಕಾದರೆ ಪೊಲೀಸ್ ವೆರಿಫಿಕೇಶನ್ ಆಗಬೇಕು ಎಂದು ಹೇಳುತ್ತಾನೆ. ಆಗ ಸುಂದರಿ, ಆಯಿತು ಯಜಮಾನರೇ ಮಾಡಿಸಿ, ನಾನು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೇನೆ ಎಂದು ಪ್ರಜ್ಞಾಳ ಬಳಿ ಎಲ್ಲವನ್ನೂ ಹೇಳುತ್ತಾಳೆ. ಆದ್ದರಿಂದ ಪ್ರಜ್ಞಾ ಇಂಪ್ರೆಸ್ ಆಗುತ್ತಾಳೆ. ನೀವು ಎಷ್ಟು ಹಣ ಕೊಟ್ಟರೂ ಪರವಾಗಿಲ್ಲ, ಕೆಲಸ ಮಾಡುತ್ತೇನೆ ಎಂದು ಹೇಳುತ್ತಾಳೆ. ಆಗ ಪ್ರಜ್ಞಾ ಐದು ಸಾವಿರ ಫಿಕ್ಸ್ ಮಾಡುತ್ತಾರೆ. ಸುಂದರಿಯನ್ನು ನೋಡಿ ರಿಂಕು ಫಿದಾ ಆಗಿ ಬಿಡುತ್ತಾನೆ. ನಂತರ ಸುಂದರಿ ಅಡುಗೆ ಮನೆಯಲ್ಲಿ ಕೆಲಸ ಮಾಡುವಾಗ ರಿಂಕು ಬಾಳೆಹಣ್ಣನ್ನು ತಂದು ತಿನ್ನು ಎಂದು ಹೇಳುತ್ತಾನೆ. ಆಗ ಆಕೆ ಬೇಡ ಎಂದಾಗ ನಿನ್ನ ಸೊಂಟ ಏಕೆ ಇಷ್ಟು ಚಿಕ್ಕದಾಗಿದೆ ಎಂದು ಬೇಕು ಅಂತಾನೆ ಮುಟ್ಟುತ್ತಾನೆ. ಇದರಿಂದ ಸುಂದರಿಗೆ ಭಯವಾಗುತ್ತದೆ. ಆಗ ರಿಂಕು, ನಾನು ದಿನಪೂರ್ತಿ ಮನೆಯಲ್ಲಿಯೇ ಇರುತ್ತೇನೆ, ನೀನು ನನ್ನನ್ನು ಚೆನ್ನಾಗಿ ಗಮನಿಸಿಕೊಂಡರೆ ನಿನ್ನ ಕೆಲಸ ಉಳಿಯುತ್ತದೆ ಎಂದು ಬ್ಲ್ಯಾಕ್ಮೇಲ್ ಮಾಡುತ್ತಾನೆ. ಆಗ ಸುಂದರಿ ಕಣ್ಣೀರು ಹಾಕುತ್ತಾ, ನನಗೆ ಪ್ರಾಣಕ್ಕಿಂತ ಮಾನ ಮುಖ್ಯ, ನಾನು ನಿಮ್ಮ ಬಗ್ಗೆ ಯಜಮಾನರಿಗೆ ಹೇಳಿಬಿಡುತ್ತೇನೆ ಎಂದು ಹೇಳಿ ತಪ್ಪಿಸಿಕೊಳ್ಳುತ್ತಾಳೆ. ಮರುದಿನ ಸುಂದರಿ ಪ್ರಜ್ಞಾಳ ಕಾಲಿಗೆ ನಮಸ್ಕಾರ ಮಾಡಿ ಅವಳನ್ನು ಇಂಪ್ರೆಸ್ ಮಾಡುತ್ತಾಳೆ. ಆಗ ಪ್ರಜ್ಞಾ ಆಕೆಯನ್ನು ಮನೆಯವರಂತೆ ಕಾಣುತ್ತಾಳೆ. ಅಂದು ಕೂಡ ಸುಂದರಿ ಬೆಡ್ರೂಮಿನಲ್ಲಿ ಕೆಲಸ ಮಾಡುತ್ತಿರುವಾಗ ಹಿಂದಿನಿಂದ ಬಂದು ರಿಂಕು ತಬ್ಬಿಕೊಳ್ಳುತ್ತಾನೆ. ಮತ್ತೆ ಆಕೆಗೆ ತೊಂದರೆ ಕೊಡುತ್ತಾನೆ. ಆಗಲೂ ಕೂಡ ಆಕೆ ಬೈದು ಅಲ್ಲಿಂದ ಹೋಗುತ್ತಾಳೆ. ಅಂದು ರಾತ್ರಿ ಪ್ರಜ್ಞಾ ತನ್ನ ಒಡವೆಗಳನ್ನೆಲ್ಲ ಹಾಸಿಗೆಯ ಮೇಲೆ ಇಟ್ಟಿರುತ್ತಾಳೆ ಹಾಗೂ ತಿಜೋರಿ ಕೂಡ ಓಪನ್ ಆಗಿರುತ್ತದೆ. ಆಗ ಸುಂದರಿ, ಅಕ್ಕ ನಾನು ಸರಿಯಾದ ಸಮಯದಲ್ಲಿ ರೂಮಿಗೆ ಬಂದಿಲ್ಲ ಎನಿಸುತ್ತದೆ, ನೀವು ತಿಜೋರಿ ಬೇರೆ ಓಪನ್ ಮಾಡಿದ್ದೀರಿ, ನೀವು ಡೋರ್ ಲಾಕ್ ಮಾಡಿಕೊಂಡು ಇದನ್ನು ಓಪನ್ ಮಾಡಬೇಕಿತ್ತು, ಈಗ ಕಾಲ ಕೆಟ್ಟದಾಗಿದೆ ಅಕ್ಕ ಎಂದು ಹೇಳುತ್ತಾಳೆ. ಆಗ ಪ್ರಜ್ಞಾ, ಸುಂದರಿ ನೀನು ನಮ್ಮ ಮನೆಯ ಫ್ಯಾಮಿಲಿಯಂತೆ, ನಾನು ನಿನ್ನನ್ನು ನಂಬುತ್ತೇನೆ ಎಂದು ಹೇಳುತ್ತಾಳೆ. ಸುಂದರಿ ಅಂದು ತನ್ನ ಬಾಯ್ ಫ್ರೆಂಡ್ ರಂಜಿತ್ನನ್ನು ಭೇಟಿ ಮಾಡುತ್ತಾಳೆ. ಅವಳು ಅಲ್ಲಿದ್ದ ಒಡವೆಗಳ ಬಗ್ಗೆ ಅವನಿಗೆ ಹೇಳುತ್ತಾಳೆ. ನಮಗೆ ಒಂದು ಬಾರಿ ಆ ತಿಜೋರಿಯ ಪಾಸ್ವರ್ಡ್ ಸಿಕ್ಕಿಬಿಟ್ಟರೆ ನಾವು ಸೆಟಲ್ ಆಗಿ ಬಿಡಬಹುದು ಎಂದು ಮಾತನಾಡಿಕೊಳ್ಳುತ್ತಾರೆ. ಅವರಿಬ್ಬರು ಮೊದಲಿನಿಂದಲೂ ಕಳ್ಳತನ ಮಾಡುತ್ತಾ ಇರುತ್ತಾರೆ. ಮರುದಿನ ಸುಂದರಿ ಆ ತಿಜೋರಿಯ ಪಾಸ್ವರ್ಡ್ ಪಡೆಯಲು ರಿಂಕುವಿನ ಸಹಾಯ ಪಡೆಯಬೇಕು ಎಂದು ಡಿಸೈಡ್ ಮಾಡುತ್ತಾಳೆ. ಅವನಿಗೆ ಚೆನ್ನಾಗಿ ಮಾತನಾಡಿಸಿ ಟೀ ಕೊಟ್ಟು ಚೆನ್ನಾಗಿ ನೋಡಿಕೊಂಡು ಪಟಾಯಿಸಲು ಶುರು ಮಾಡುತ್ತಾಳೆ. ಈಗ ನನಗೆ ನಿನ್ನ ಮೇಲೆ ಪ್ರೀತಿ ಉಂಟಾಗಿದೆ ಎಂದು ಅವನ ಜೊತೆ ವಯ್ಯಾರದಿಂದ ಮಾತನಾಡಲು ಶುರು ಮಾಡುತ್ತಾಳೆ. ಅದನ್ನು ನಂಬಿದ ರಿಂಕು ಖುಷಿಯಾಗಿ ಬಿಡುತ್ತಾನೆ. ನಂತರ ಸುಂದರಿ ಅವನಿಗೆ ಸ್ವರ್ಗ ಸುಖ ತೋರಿಸುತ್ತಾಳೆ. ಇದೇ ರೀತಿ ಮತ್ತೊಂದು ದಿನ ಕೂಡ ರಿಂಕುವಿನ ಜೊತೆ ಬೆಡ್ ಮೇಲೆ ಮಜಾ ಮಾಡುತ್ತಾಳೆ. ಎಲ್ಲ ಮುಗಿದ ಮೇಲೆ ಸುಂದರಿ, ನೀನು ಈಗ ಇದೇ ರೀತಿ ಮನೆಯ ವೇಸ್ಟ್ ಬಾಡಿ ಅಂತೆ ಇದ್ದರೆ ಏನು ಪ್ರಯೋಜನವಾಗುವುದಿಲ್ಲ. ನಾವಿಬ್ಬರು ಮದುವೆಯಾಗುವುದು ಹೇಗೆ? ನಿನ್ನ ಕೈಯಲ್ಲಿ ಸ್ವಲ್ಪ ಹಣವಿದ್ದರೆ ನಾವು ಬೇರೆ ಕಡೆ ಹೋಗಬಹುದು. ಈ ಸಾರಿ ನಿನಗೆ ಕೆಲಸ ಸಿಗದೇ ಇದ್ದರೆ ಮನೆಯಿಂದ ಆಚೆ ಹಾಕುತ್ತೇವೆ ಎಂದು ಅಜಯ್ ಹಾಗೂ ಪ್ರಜ್ಞಾ ಮಾತನಾಡುತ್ತಿದ್ದರು ಎಂದು ಅವನ ತಲೆಯನ್ನು ಕೆಡಿಸುತ್ತಾಳೆ. ಆಗ ರಿಂಕು, ಹಾಗಾದರೆ ನಾನು ಏನು ಮಾಡಬೇಕು ಹೇಳು ಎಂದು ಕೇಳುತ್ತಾನೆ. ಆಗ ಸುಂದರಿ ತಿಜೋರಿ ಬಳಿ ಅವನನ್ನು ಕರೆದುಕೊಂಡು ಹೋಗಿ, ಇದರಿಂದ ನಾವು ಹಣ ಹಾಗೂ ಒಡವೆಗಳನ್ನು ಎತ್ತಿಕೊಂಡರೆ ಸೆಟಲ್ ಆಗಬಹುದು ಎಂದು ಹೇಳುತ್ತಾಳೆ. ಆಗ ರಿಂಕು, ನನಗೆ ಇದರ ಪಾಸ್ವರ್ಡ್ ಗೊತ್ತಿಲ್ಲ, ಆದರೆ ಅದನ್ನು ನಾನು ಕಂಡುಹಿಡಿಯಲು ಪ್ರಯತ್ನ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಆಗ ಸುಂದರಿ ಆಚೆ ನೋಡಿಕೊಳ್ಳಲು ಹೋಗುತ್ತಾಳೆ. ರಿಂಕು ಪಾಸ್ವರ್ಡ್ ಓಪನ್ ಮಾಡಲು ಪ್ರಯತ್ನ ಪಡುತ್ತಾ ಇರುತ್ತಾನೆ. ಆಗ ಸುಂದರಿ ರಂಜಿತ್ಗೆ ಕರೆ ಮಾಡಿ ನಡೆದ ವಿಷಯಗಳನ್ನು ಹೇಳುತ್ತಾ ಇರುವ ಸಮಯದಲ್ಲಿ ಅಲ್ಲಿಗೆ ಅಜಯ್ ಬಂದು ಬಿಡುತ್ತಾನೆ. ಆಗ ಅಜಯ್ ನಮ್ಮ ಮನೆಯಲ್ಲೇ ಕಳ್ಳತನ ಮಾಡುತ್ತೆ ಎಂದು ರಿಂಕುಗೆ ಚೆನ್ನಾಗಿ ಬಡಿಯುತ್ತಾನೆ. ಆದರೆ ರಿಂಕು ಸುಂದರಿಯ ಹೆಸರನ್ನು ಬಾಯಿ ಬಿಡುವುದಿಲ್ಲ.
ಮರುದಿನ ಅಜಯ್ ಎಣ್ಣೆ ಹೊಡೆಯುತ್ತಾ ಕುಳಿತಿರುತ್ತಾನೆ. ಆಗ ಪ್ರಜ್ಞಾ ನಾನು ನಿದ್ದೆ ಮಾಡಬೇಕು ಎಂದು ಎದ್ದು ಹೋಗುತ್ತಾಳೆ. ಆಗ ಅಲ್ಲಿಗೆ ಸುಂದರಿ ಪಕೋಡ ಮಾಡಿಕೊಂಡು ಬಂದು ಅಜಯ್ನನ್ನು ವಯ್ಯಾರದಿಂದ ಮಾತನಾಡಿಸುತ್ತಾಳೆ. ಆಗ ಅಜಯ್ ಸುಂದರಿಯ ಬ್ಯೂಟಿ ನೋಡಿ ಫಿದಾ ಆಗುತ್ತಾನೆ. ನಂತರ ಅವಳ ಆಸೆಯನ್ನು ಅರ್ಥ ಮಾಡಿಕೊಂಡ ಅಜಯ್ ಆಕೆಯನ್ನು ಎತ್ತಿಕೊಂಡು ಹೋಗಿ ಆಕೆಯ ಜೊತೆ ಸ್ವರ್ಗ ಸುಖ ಕಾಣುತ್ತಾನೆ. ಮರುದಿನ ರಿಂಕು ಮತ್ತೆ ಸುಂದರಿಯ ಬಳಿ ಬಂದು ಆಕೆಯನ್ನು ಬಲವಂತ ಮಾಡುತ್ತಾನೆ. ಏಕೆ ಈ ನಡುವೆ ನನ್ನನ್ನು ಗಮನಿಸಿಕೊಳ್ಳುತ್ತಿಲ್ಲ ಎಂದು ಕೇಳುತ್ತಾನೆ. ಆಗ ಸುಂದರಿ, ಈಗ ನೀನು ಬೇಕಾಗಿಲ್ಲ, ನಿನ್ನ ಕೆಲಸ ನೋಡಿಕೊ ಎಂದು ಬೈಯುತ್ತಾಳೆ. ಆಗ ಮತ್ತೆ ಬಲವಂತ ಮಾಡಿದಾಗ ಆಕೆ ಚಾಕು ತೋರಿಸಿ ಅವನನ್ನು ಹೆದರಿಸಿ ಕಳಿಸುತ್ತಾಳೆ. ಅಂದು ರಾತ್ರಿ ಅಜಯ್ ತನ್ನ ಪತ್ನಿಗೆ ನಿದ್ರೆ ಮಾತ್ರೆ ಹಾಕಿ ಹಾಲು ಕುಡಿಸುತ್ತಾನೆ. ನಂತರ ಅವನು ಸುಂದರಿ ಬಳಿಗೆ ಹೋಗುತ್ತಾನೆ. ಆಗ ಸುಂದರಿ ಅವನು ಇಬ್ಬರು ಎಣ್ಣೆ ಹೊಡೆಯುತ್ತಾರೆ. ನಂತರ ಅಜಯ್, ನಾನು ಮರುದಿನ ಬೇಗ ಆಫೀಸ್ನಿಂದ ಬರುತ್ತೇನೆ, ಪ್ರಜ್ಞಾ ಕೂಡ ಇರುವುದಿಲ್ಲ, ರಿಂಕು ಕೂಡ ಎಕ್ಸಾಮ್ ಬರೆಯಲು ಹೋಗುತ್ತಿದ್ದಾನೆ ಎಂದು ಹೇಳುತ್ತಾನೆ. ನಂತರ ಇಬ್ಬರು ಸ್ವರ್ಗ ಸುಖ ಕಾಣುತ್ತಾರೆ. ಮರುದಿನ ಮಧ್ಯಾಹ್ನ ಅಜಯ್ ಮನೆಗೆ ಬಂದಾಗ ಸುಂದರಿ ಮಾಡರ್ನ್ ಡ್ರೆಸ್ನಲ್ಲಿ ಬೆಡ್ರೂಮಿನಲ್ಲಿ ಇರುತ್ತಾಳೆ. ಆಗ ಇಬ್ಬರು ರೊಮ್ಯಾನ್ಸ್ ಮಾಡಲು ಶುರು ಮಾಡುತ್ತಾರೆ. ಅದೇ ಸಮಯಕ್ಕೆ ರಿಂಕು ಮನೆಗೆ ಬಂದು ಬಿಡುತ್ತಾನೆ. ಅವನು ಇವರನ್ನು ನೋಡಿ, ನಾನು ಬರದೇ ಇದ್ದರೆ ನಿಮ್ಮಿಬ್ಬರ ವಿಷಯ ನನಗೆ ಗೊತ್ತಾಗುತ್ತಿರಲಿಲ್ಲ, ಅದಕ್ಕೆ ಇವಳು ನನ್ನನ್ನು ದೂರ ತಳ್ಳುತ್ತಿದ್ದಳು. ಇಂದು ನನ್ನ ಎಕ್ಸಾಮ್ ಬೇಗ ಮುಗಿತಿತ್ತು, ಈಗ ಈಗಲೇ ನಮ್ಮಕ್ಕನಿಗೆ ವಿಷಯ ತಿಳಿಸುತ್ತೇನೆ ಎಂದು ಫೋನ್ ಮಾಡಲು ಹೋಗುತ್ತಾನೆ. ಆಗ ಅದನ್ನು ತಡೆಯಲು ಬಂದ ಅಜಯ್ ಹಾಗೂ ರಿಂಕುವಿನ ಮಧ್ಯೆ ಹೊಡೆದಾಟ ಶುರುವಾಗುತ್ತದೆ. ಅದರ ಮಧ್ಯದಲ್ಲಿ ಸುಂದರಿ ಚಾಕುವಿನಿಂದ ರಿಂಕುವಿನ ಕೈಯನ್ನು ಕುಯ್ದು ಬಿಡುತ್ತಾಳೆ. ಅವನು ಅಲ್ಲೇ ಬಿದ್ದು ಪ್ರಾಣ ಬಿಡುತ್ತಾನೆ. ಆಗ ಅಜಯ್ ಶಾಕ್ ಆಗುತ್ತಾನೆ. ನಂತರ ಸುಂದರಿ ಚಾಕುವಿನಿಂದ ಫಿಂಗರ್ ಪ್ರಿಂಟ್ ಅನ್ನು ಒರೆಸಿ ಅದನ್ನು ರಿಂಕುವಿನ ಕೈಯಲ್ಲೇ ಇಡುತ್ತಾಳೆ. ಅಂದು ಸಂಜೆ ಪ್ರಜ್ಞಾ ಬಂದಾಗ ರಿಂಕುವಿನ ಕೈಯನ್ನು ನೋಡಿ ಕಣ್ಣೀರು ಹಾಕಲು ಶುರು ಮಾಡುತ್ತಾಳೆ. ಆಗ ಅಜಯ್ ಹಾಗೂ ಸುಂದರಿ ಕೂಡ ಅಲ್ಲಿಗೆ ಬರುತ್ತಾರೆ. ಆಗ ಅಜಯ್, ಇದು ಸೂಸೈಡ್ ಆಗಿರಬಹುದು, ಅವನು ಎಕ್ಸಾಮ್ನಲ್ಲಿ ಚೆನ್ನಾಗಿ ಮಾಡಿಲ್ಲ ಅನಿಸುತ್ತದೆ ಎಂದು ಹೇಳುತ್ತಾನೆ. ಮರುದಿನ ಪೊಲೀಸರು ತನಿಖೆಗೆ ಬರುತ್ತಾರೆ. ಅವರು ಎಲ್ಲರ ಹೇಳಿಕೆ ಪಡೆದು ಪೋಸ್ಟ್ ಮಾರ್ಟಂಗೆ ಕಳಿಸುತ್ತಾರೆ. ಮರುದಿನ ಸುಂದರಿ ರಂಜಿತ್ಗೆ ಕರೆ ಮಾಡಿ, ಇಂದು ರಾತ್ರಿ ನೀನು ಮನೆಗೆ ಬಾ, ನಾನು ಎಲ್ಲ ರೆಡಿ ಮಾಡಿರುತ್ತೇನೆ ಎಂದು ಹೇಳುತ್ತಾಳೆ. ಅಂದು ರಾತ್ರಿ ಎಂದಿನಂತೆ ಸುಂದರಿ ಹಾಗೂ ಅಜಯ್ ರೂಮ್ ಸೇರಿಕೊಳ್ಳುತ್ತಾರೆ. ಆಗ ಅಜಯ್, ನಾನು ಪ್ರಜ್ಞಾಗೆ ಡಬಲ್ ಮಾತ್ರೆ ಹಾಕಿ ಹಾಲು ಕುಡಿಸಿ ಬಂದಿದ್ದೇನೆ ಇವತ್ತು, ಇದರಿಂದ ಆಕೆಗೆ ಎಚ್ಚರವಾಗುವುದಿಲ್ಲ, ಅಕಸ್ಮಾತ್ ಎದ್ದರೆ ರಿಂಕುವಿನಂತೆ ಇವಳನ್ನು ಮುಗಿಸೋಣ ಎಂದು ಹೇಳುತ್ತಾನೆ. ಆಗ ಎಣ್ಣೆಯ ನಶೆಯಲ್ಲಿದ್ದ ಅಜಯ್ಗೆ ಸುಂದರಿ ನಿಮ್ಮ ತಿಜೋರಿಯ ಪಾಸ್ವರ್ಡ್ ಏನು ಎಂದು ಕೇಳುತ್ತಾಳೆ. ಆದರೆ ಅವನು ಅವಳಿಗೆ ಪಾಸ್ವರ್ಡ್ ಹೇಳಿಬಿಡುತ್ತಾನೆ. ಅಂದು ರಾತ್ರಿ ರಂಜಿತ್ ಬರುತ್ತಾನೆ. ಆಗ ಸುಂದರಿ ಜೊತೆ ಸೇರಿಕೊಂಡು ತಿಜೋರಿಯನ್ನು ಓಪನ್ ಮಾಡಿ ಹಣ ಹಾಗೂ ಒಡವೆಗಳನ್ನು ಬ್ಯಾಗ್ನಲ್ಲಿ ತುಂಬಿಕೊಂಡು ಹೊರಡುವಾಗ ಪ್ರಜ್ಞಾ ಅಲ್ಲಿಗೆ ಬರುತ್ತಾಳೆ. ಆಗ ಅವರು ಪ್ರಜ್ಞಾಳನ್ನು ದೂರ ತಳ್ಳಿ ಬ್ಯಾಗ್ ಎತ್ತುಕೊಂಡು ಹೋಗಲು ನೋಡುತ್ತಾರೆ. ಅದೇ ಸಮಯಕ್ಕೆ ಪೊಲೀಸ್ ಕೂಡ ಅಲ್ಲಿಗೆ ಎಂಟ್ರಿ ಕೊಟ್ಟಿರುತ್ತಾರೆ. ನಂತರ ಪೊಲೀಸರು ಅಜಯ್ನನ್ನು ಎಚ್ಚರಿಸಿ ಅಲ್ಲಿಗೆ ಕರೆದುಕೊಂಡು ಬರುತ್ತಾರೆ. ಆಗ ಪ್ರಜ್ಞಾ, ನಾನು ಅಜಯ್ ಹಾಗೂ ಸುಂದರಿ ಈ ರೂಮಿನಲ್ಲಿ ಮಾತನಾಡುತ್ತಿರುವುದನ್ನು ಕೇಳಿಸಿಕೊಂಡಿದ್ದೆ, ಇಂದು ನಿದ್ರೆಯ ಔಷಧಿ ಹಾಲನ್ನು ನಾನು ಕುಡಿದಿರಲಿಲ್ಲ. ಆಗ ಆಕೆಯ ವಿಡಿಯೋ ರೆಕಾರ್ಡ್ ಮಾಡಿದ್ದು ಪೊಲೀಸರಿಗೆ ಕೊಟ್ಟಿರುತ್ತಾಳೆ. ನಂತರ ಅಜಯ್ ಹಾಗೂ ಸುಂದರಿ ಇಬ್ಬರಿಗೂ ಕಪಾಲಕ್ಕೆ ಬಾರಿಸುತ್ತಾಳೆ. ಆಗ ಪೊಲೀಸ್, ನೀವು ಪೊಲೀಸ್ ವೆರಿಫಿಕೇಶನ್ ಮಾಡದೆ ಕೆಲಸಕ್ಕೆ ತೆಗೆದುಕೊಂಡಿದ್ದು ನಿಮ್ಮ ತಪ್ಪು ಎಂದು ಹೇಳುತ್ತಾನೆ. ನಂತರ ಸುಂದರಿ ರಂಜಿತ್ ಹಾಗೂ ಅಜಯ್ನನ್ನು ಅಲ್ಲಿಂದ ಅರೆಸ್ಟ್ ಮಾಡಿಕೊಂಡು ಹೋಗುತ್ತಾರೆ. ರಿಂಕುನನ್ನು ಕೊಲೆ ಮಾಡಿದ ತಪ್ಪಿಗೆ ಅಜಯ್ನನ್ನು ಕೂಡ ಅರೆಸ್ಟ್ ಮಾಡಿಕೊಂಡು ಹೋಗುತ್ತಾರೆ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಈ ವಿಡಿಯೋವನ್ನು ಪೂರ್ತಿ ನೋಡಲು ಶಿಮಾರು ಟಿವಿ ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ಸುಂದರಿಕಾ ಜಾಲಿ ಎಂದು ಹುಡುಕಿ ನೋಡಬಹುದು.